ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕ.
ಬಾಗಲಕೋಟೆ ಜಿಲ್ಲೆಯ ಹಿರಿಯ ರಾಜಕಾರಣಿಗಳು, ಪ್ರಗತಿಪರ ರೈತರು, ಮುತ್ಸದ್ದಿ ರಾಜಕಾರಣಿಗಳಾಗಿರುವಂತ ದಿವಂಗತ ಎಚ್ ವೈ ಮೇಟಿಕಾಕ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ದೈವಾಧೀನರಾಗಿರುವಂತ ಸುದ್ದಿ ತಿಳಿದು ಮನಸ್ಸಿಗೆ ಅತ್ಯಂತ ನೋವುಂಟಾಯಿತು. ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಾಣಿ ಕುಟುಂಬ ಮತ್ತು ಮೇಟಿಯವರ ಕುಟುಂಬ ಒಂದೇ ಕುಟುಂಬದ ತರ ನಾವು ನಡ್ಕೊಂಡು ಬಂದಿದ್ದೀವಿ. ನನ್ನ ಕೈಗಾರಿಕೆಗಳಿಗೆ ಅವರು ಅಬಕಾರಿ ಮಂತ್ರಿಗಳಿದ್ದಾಗ ಸಾಕಷ್ಟು ಪ್ರಾಮಾಣಿಕವಾಗಿ ನನಗೆ ಸಹಾಯ ಸಹಕಾರವನ್ನು ಮಾಡೋದ್ರ ಜೊತೆಗೆ ಆಶೀರ್ವಾದ ಮಾಡಿ ಮಾರ್ಗದರ್ಶನವನ್ನ ಮಾಡಿರುವಂತ ವ್ಯಕ್ತಿ ಮೇಟಿಕಾಕ ಅವರು. ಕಳೆದ ಎರಡು ದಿವಸಗಳ ಹಿಂದೆನೆ ನಾನು ಅಪೋಲೋ ಆಸ್ಪತ್ರೆಗೆ ಹೋಗಿ ಅವ್ರ ಜೊತೆ ಕೂತ್ಕೊಂಡು ಅವರ ಆರೋಗ್ಯವನ್ನ ವಿಚಾರಣೆ ಮಾಡಿದಾಗ ಅವರು ನೋಡಿದಾಗ ನನಗೆ ಏನೂ ಅನಿಸಲೇ ಇಲ್ಲ. ಇಷ್ಟೊಂದು ಬೇಗನೆ ಅವರು ನಮ್ಮ ನಗಲ್ತಾರೆ ಅನ್ನುವಂತ ಸಂಶಯ ನನಗೆ ಬರಲೇ ಇಲ್ಲ. ಕನಿಷ್ಠ ಎರಡು ಗಂಟೆಗಳ ಕಾಲ ಅವರ ಎಲ್ಲ ಕುಟುಂಬದವ್ರ ಜೊತೆಗೆ ಒಂದು ಹರಟೆ ಹೊಡೆದು ಆರೋಗ್ಯ ವಿಚಾರಣೆ ಮಾಡಿ ಬರುವಾಗ ಹೇಳಿದರು, ಇಲ್ಲ ನಾನು ಊರಿಗೆ ಬಂದಾಗ ಎಲ್ಲರೂ ಸೇರಿ ಒಂದು ಪ್ರೀತಿಯ ಭೋಜನವನ್ನು ಮಾಡೋಣ, ನೀವು ಬರಬೇಕು ಅನ್ನುವಂಥದ್ದನ್ನು ಸಹಿತ ಹೇಳಿದರು. ಬಹಳ ಮನಸ್ಸಿಗೆ ನೋವಾಯ್ತು. ಅವರು ನಡೆದು ಬಂದ ದಾರಿ ಅತ್ಯಂತ ಸಣ್ಣ ಸ್ಥಾನದಿಂದ ಅತ್ಯಂತ ದೊಡ್ಡ ಸ್ಥಾನದವರೆಗೂ ಒಬ್ಬರು ಮಂತ್ರಿಯಾಗಿ ಸೇವೆಯನ್ನು ಮಾಡುವಂತ ಭಾಗ್ಯ ಅವ್ರಿಗೆ ಸಿಕ್ಕಿತ್ತು. ಅವ್ರಿಗೆ ಯಾವುದೇ ರೀತಿಯಿಂದ ಅಹಂ ಇರಲಿಲ್ಲ. ಅವ್ರು ನಾನು ಮಂತ್ರಿ ಆಗಿದ್ದೇನೆ, ನಾನು ಶಾಸಕನಾಗಿದ್ದೇನೆ ಅನ್ನುವಂಥದ್ದು ಅವರಲ್ಲಿ ಯಾವತ್ತೂ ಆ ಭಾವನೆ ಬರಲಿಲ್ಲ. ಅವ್ರ ಕೊಡುಗೆ ಸಾಕಷ್ಟು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದೆ. ಎಲ್ಲಾ ಕ್ಷೇತ್ರದಲ್ಲಿನೂ ಅವರು ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬಾಗಲಕೋಟೆ ಜಿಲ್ಲೆಗೆ ಒಂದು ಸರ್ಕಾರಿ ಆಸ್ಪತ್ರೆ ಬರಲಿಕ್ಕೆ ಒಂದು ಹೆಚ್ಚು ಪರಿಶ್ರಮವನ್ನ ಮಾಡಿರುವಂತವರು ಎಚ್ ವೈ ಮೇಟಿಕಾಕ ಅವರು. ದುರಾದೈವ ಅವರು ಸ್ಯಾಂಕ್ಷನ್ ಮಾಡ್ಕೊಂಡು ತಂದಿರುವಂತದ್ದನ್ನ ಭೂಮಿ ಪೂಜೆ ಮಾಡುವಂತದ್ದು ಈ ಸಂದರ್ಭದಲ್ಲಿ ಆಗ್ಲಿಲ್ಲ. ಅದಕ್ಕೂ ಬಹಳ ಮನಸ್ಸಿಗೆ ನೋವು ಅನಿಸ್ತಾ ಇದೆ. ಇಷ್ಟೇನೆ ಆ ಹುಟ್ಟಿದಂತವ್ರು ಒಂದಿಲ್ಲ ಒಂದ್ ದಿವಸ ಸಾಯಲೇಬೇಕು. ಅದರ ಹುಟ್ಟು ಸಾವುಗಳ ಮಧ್ಯೆ ಅವ್ರು ಮಾಡಿರುವಂತ ಸಾಧನೆ ಅಪಾರವಾಗಿದೆ. ಆದರೆ ಇವತ್ತು ನಾನು ಆ ಏನು ಅವ್ರಿಗೆ ದುಃಖ ಆಗಿದೆ, ಕೇವಲ ಅವರು ಮೇಟಿ ಕುಟುಂಬಕ್ಕೆ ಮಾತ್ರ ದುಃಖ ಆಗಿಲ್ಲ, ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೇನೆ ಅವರ ಅಭಿಮಾನಿ ಬಂಧುಗಳಿಗೆ ದುಃಖ ಆಗಿದೆ. ಆ ದುಃಖವನ್ನ ತಡೆದುಕೊಳ್ಳುವಂತ ಶಕ್ತಿ ಭಗವಂತ ಅವ್ರಿಗೆ ಕರುಣಿಸಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.